ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ನೀರಿಲ್ಲ ಅಂದ್ಕೂಡ್ಲೆ ಕೊರೀರಿ ಬೋರ್ವೆಲ್ ಅಂತ ಭೂಮಿ ಕೊರಿಯೋಕೆ ಶುರು ಮಾಡ್ತೀವಿ. ಭೂಮಿ ಅಡಿ ನೀರು ಸಿಕ್ಕೇ ಸಿಗುತ್ತೆ ಅನ್ನೋ ಭಯಂಕರವಾದ ಆತ್ಮವಿಶ್ವಾಸ ನಮಗೆ. ಹಾಗಿದ್ರೆ ನಿಜಕ್ಕೂ ಭೂಮಿ ಒಳಗೆ ಎಷ್ಟು ನೀರಿದೆ? ಮುಂದೊಂದು ದಿನ ನೀರು ಖಾಲಿ ಆಗುತ್ತಾ? ಈ ಥರ ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ನೀರಿಲ್ಲದೆ ಇರೋ ಜಗತ್ತು ಬಹಳ ಡಿಫ್ರೆಂಟ್ ಆಗಿರುತ್ತೆ. ಭಾರತದಲ್ಲಿರೋ ಹೆಚ್ಚಿನ ಜನರು ಸದ್ಯಕ್ಕೆ ಕಷ್ಟ ನೋಡಿಲ್ಲ, ಆದರೆ ಕಷ್ಟ ಬರೋ ದಿನಗಳು ದೂರ ಇಲ್ಲ. ಭೂಮಿ ಮೇಲೆ ಮೂರನೇ ಎರಡರಷ್ಟು ಭಾಗ ನೀರಿನಿಂದ ಕವರ್ ಆಗಿದೆ ಅನ್ನೋದನ್ನ ಕೇಳಿರ್ತೀರಾ. ಅದರಿಂದಲೇ ಭೂಮಿಯನ್ನ ಬ್ಲೂ ಪ್ಲಾನೆಟ್, ನೀಲಿ ಗ್ರಹ ಅಂತ ಕರಿತೀವಿ. ಈ ನೀರಿನಿಂದಲೇ ಭೂಪ್ರದೇಶ ಏಳು ಖಂಡಗಳಾಗಿ ಡಿವೈಡ್ ಆಗಿರೋದು. ಈ ನೀರಿನಿಂದಲೇ ಕಂದಕ, ಕಾಲುವೆಗಳು ಸೃಷ್ಟಿಯಾಗಿರೋದು. ಈ ನೀರಿನಿಂದಲೇ ಖಂಡಗಳು ಮೂವ್ ಆಗ್ತಿರೋದು. ಈ ನೀರೇ ಸೂರ್ಯನ ಶಕ್ತಿ ಜೊತೆ ಸೇರಿ ಭೂಮಿಯಲ್ಲಿ ಜೀವಿಗಳು ಬದುಕೋಕೆ ವಾತಾವರಣ ಸೃಷ್ಟಿ ಮಾಡಿರೋದು. ಭೂಮಿ ಮೇಲೆ ಇಷ್ಟು ನೀರಿದೆ ಅಂತ ಕೇರ್ಲೆಸ್ ಆಗಿರೋರಿಗೆಲ್ಲ ಒಂದು ಚಿತ್ರ ತೋರಿಸ್ತೀವಿ ನೋಡಿ. ನೀರನ್ನ ಭೂಮಿಯಿಂದ ಸಪರೇಟ್ ಮಾಡಿ ಒಂದು ಕಡೆ ಇಟ್ಟರೆ ಭೂಮಿಯ ಸೈಜ್ಗೆ ಕಂಪೇರ್ ಮಾಡಿದ್ರೆ ನೀರಿನ ಒಟ್ಟು ಪ್ರಮಾಣ ಒಂದು ಚುಕ್ಕಿ ಅಷ್ಟಾಗತ್ತಷ್ಟೆ. ಇದನ್ನು ನೋಡಿದ ಮೇಲೆ ನಿಮಗೆ ಗೊತ್ತಾಗ್ಬೋದು ನಿಜಕ್ಕೂ ಭೂಮಿ ಮೇಲೆ ಎಷ್ಟು ನೀರಿದೆ ಅಂತ. ಅಂತರ್ಜಲ ಅಂತರ್ಜಲದ ಬಗ್ಗೆ ನೋಡೋಕ್ಕೂ ಮುಂಚೆ ಭೂಮಿ ಮೇಲೆ ಕುಡಿಯೋಕೆ ಯೋಗ್ಯವಾಗಿರೋ ನೀರು ಎಷ್ಟಿದೆ ಅಂತ ನೋಡ್ಬಿಡೋಣ. ಸಾಗರ ಸಮುದ್ರಗಳ ಮೇಲೆ ತೊಂಬತ್ತೇಳು ಪಾಯಿಂಟ್ ಎರಡು ಪರ್ಸೆಂಟ್ ನೀರಿದೆ. ಇದನ್ನು ಕುಡಿಯೋಕ್ಕಾಗಲ್ಲ. ಗಲ್ಫ್ ರಾಷ್ಟ್ರಗಳು ಸೇರಿ ಹಲವು ಕಡೆ ಸಮುದ್ರದ ನೀರನ್ನು ಡಿಸಲೈನ್ ಮಾಡಿ, ಅಂದರೆ ಅದರಲ್ಲಿರೋ ಉಪ್ಪು ತೆಗೆದು ಸಂಸ್ಕರಿಸಿ ಕುಡಿಯೋಕೆ ಬಳಸಲಾಗ್ತಾ ಇದೆ. ಎರಡು ಪಾಯಿಂಟ್ ಒಂದು ಪರ್ಸೆಂಟ್ ನೀರು ಹಿಮದ ರೂಪದಲ್ಲಿ ಹಿಮ ನದಿ ನದಿಗಳಲ್ಲಿದೆ. ಅದರಲ್ಲಿ ಹೆಚ್ಚಿನ ಭಾಗ ಅಂಟಾರ್ಟಿಕಾ, ಗ್ರೀನ್ಲ್ಯಾಂಡ್ನಲ್ಲಿದೆ. ಕೆರೆಗಳಲ್ಲಿ point zero one seven percent ನೀರಿದೆ. ಭೂಮಿಯ ತೇವಾಂಶದಲ್ಲಿ point zero zero five percent ನೀರಿದೆ. ಜೌಗು ಪ್ರದೇಶಗಳಲ್ಲಿ point zero zero one percent ಇದೆ. ಕೊನೆಗೆ ಅಂತರ್ಜಲದಲ್ಲಿ ಇರುವುದೆಷ್ಟು ಗೊತ್ತಾ? ಕೇವಲ ಪಾಯಿಂಟ್ ಸಿಕ್ಸ್ ಫೈವ್ ಪರ್ಸೆಂಟ್, ಒಂದು ಪರ್ಸೆಂಟ್ಗಿಂತ ಕಮ್ಮಿ ನಮ್ಮ ಭೂಮಿ ಮೇಲಿರೋ ಒಟ್ಟು ನೀರಿನಲ್ಲಿ ಅಷ್ಟೇ ಅಂತರ್ಜಲ ಇರೋದು, ಪಾಯಿಂಟ್ ಸಿಕ್ಸ್ ಫೈವ್ ಪರ್ಸೆಂಟ್. ನಮಗೆ ನಮಗೆಲ್ಲ ಆಧಾರ ಆಗಿರೋದು ಹೊಡಿರಿ ಬೋರ್ವೆಲ್ ಇದೆ ಪಾಯಿಂಟ್ ಸಿಕ್ಸ್ ಫೈವ್ ಪರ್ಸೆಂಟ್ಗೆ. ಎಂಟುನೂರು ಕೋಟಿ ಜನರಿಗೆ ಕುಡಿಯೋಕೆ ಅಂತ ಇರೋದು ಕೇವಲ ಪಾಯಿಂಟ್ ಸಿಕ್ಸ್ ಫೈವ್ ಪರ್ಸೆಂಟ್ ಅಂತರ್ಜಲ. ಈ ಅಂತರ್ಜಲದಲ್ಲಿರೋ ಅಷ್ಟು ನೀರನ್ನು ನಾವು ಬಳಸೋಕ್ಕಾಗಲ್ಲ. ಹೆಚ್ಚಂದರೆ ಒಂದೆರಡು ಕಿಲೋಮೀಟರ್ ಆಳದವರೆಗಿರೋ ನೀರನ್ನು ಮೇಲಕ್ಕೆ ಎತ್ತಬೋದು.
ಭೂಮಿ ಒಳಗೆ ಪುರಾತನ ಕಾಲದ ಕಲ್ಲುಗಳ ಒಳಗೂ ಒಂದಷ್ಟು ನೀರು ಲಾಕ್ ಆಗಿದೆ. ಕೆಲವೊಮ್ಮೆ ವಾಲ್ಕೆನೋಗಳು, ಜ್ವಾಲಾಮುಖಿಗಳು ಸ್ಫೋಟಗೊಂಡಾಗ ಭೂಮಿಯ ಹತ್ತಾರು ಕಿಲೋಮೀಟರ್ ಆಳದಲ್ಲಿರೋ ನೀರನ್ನು ಮೇಲಕ್ಕೆ ಎಸಿತಾ ಇರ್ತವೆ. ಆದರೆ ಅಲ್ಲಿ ತನಕ ಬೋರ್ವೆಲ್ ಹಾಕಿ ನೀರು ಹೊಲಕ್ಕೆ ಹೊಡೆಯೋಕ್ಕಾಗಲ್ಲ. ಸ್ನೇಹಿತರೆ, ಈಗ ಮಳೆ ಕಮ್ಮಿ ಆಗಿದೆ, ಬೋರ್ವೆಲ್ಗಳಲ್ಲಿ ನೀರು ಬತ್ತಿ ಹೋಗಿದೆ. ಮೂರ್ನಾಲ್ಕು ಇಂಚು ಓಡ್ತಾ ಇದ್ದ ಬೋರ್ವೆಲ್ಗಳು ಈಗ ಒಂದು ಒಂದೂವರೆ ಇಂಚು ನೀರು ಕೊಡ್ತಾ ಇವೆ. ಆದರೆ ಒಂದೆರಡು ಬಾರಿ ಮಳೆ ಆದರೆ ನೀರು ಹೆಚ್ಚಾಗೋದನ್ನು ನೀವು ಗಮನಿಸಿರ್ತೀರ. ಕಾರಣ ಎಷ್ಟೇ, ಭೂಮಿ ನೀರನ್ನು ಇಂಗಿಸಿ ಅಥವಾ ಕುಡಿದು ನೂರಾರು ಅಡಿಗಳ ಕೆಳಗೆ ಇರೋ ನೀರಿನ ಸೆಲೆಗಳಿಗೆ ಸೇರಿಸುತ್ತೆ. ಆ ಸೆಲೆಗಳನ್ನು ಆಕ್ವಿಫೈರ್ ಅಥವಾ ಜಲಮೂಲ ಅಂತ ಕರೀತಾರೆ. ಈ ರೀತಿ ನೀರು ಭೂಮಿಯ ಒಳಗೆ ಲಾಕ್ ಆಗೋಕೆ ಕಾರಣ ಅದರ ಕೆಳಗೆ ಆಕ್ವಿಕ್ಲೂಡ್ ಅನ್ನೋ ಪದರ ಇರೋದು. ಇದನ್ನ ಜಲಚರ ಅನ್ನಬಹುದು. ಈ ಆಕ್ವಿಕ್ಲೂಡ್ ನೀರನ್ನ ಇನ್ನೂ ಕೆಳಗೆ ಹೋಗದಂತೆ ತಡೆಯುತ್ತೆ. ಹಾಗಾಗಿ ಭೂಮಿ ಕುಡಿದ ನೀರು ಅಲ್ಲೇ ಇದ್ದು ವಾಪಸ್ ನಮಗೆ ಸಿಗತ್ತೆ. ಆರು ದೇಶಗಳಲ್ಲಿ ಐವತ್ತು ಪರ್ಸೆಂಟ್ ಶುದ್ಧ ನೀರು. ಸ್ನೇಹಿತರೆ, ನೀರು ಒಂದು ಸೈಕಲ್ನಲ್ಲಿ ಸಮುದ್ರದಿಂದ ಭೂಮಿಗೆ ಬಂದು ವಾಪಸ್ ಸಮುದ್ರಕ್ಕೆ ಸೇರ್ತಾ ಇದೆ. ಈ ಸೈಕಲ್ ಮಧ್ಯೆ ನಮಗೊಂದಷ್ಟು ಸಿಗ್ತಾ ಇದೆ. ನಾವು ಬಳಸಿದ ನೀರು ಕ್ರಮೇಣ ಈ ಸೈಕಲ್ನ ಭಾಗ ಆಗುತ್ತೆ. ಆದರೆ ಕಾಲಕ್ರಮೇಣ ಈ ಸೈಕಲ್ನಲ್ಲಿ ಬಹಳಷ್ಟು ಬದಲಾವಣೆಯಾಗ್ತಾ ಇದೆ. ಭೂಮಿ ಮೇಲಿರೋ ನೀರು ಯಾವತ್ತೂ ಖಾಲಿಯಾಗಲ್ಲ. ಆದರೆ ಮನುಷ್ಯನಿಗೆ ಬೇಕಾದ ಸಮಯಕ್ಕೆ ನೀರು ಸಿಗದೇ ಇರೋ ಪರಿಸ್ಥಿತಿಯನ್ನ ಮನುಷ್ಯನೇ ಸೃಷ್ಟಿ ಮಾಡ್ಕೊಳ್ತಿದ್ದಾನೆ. ನಿಮಗೆ ಆಘಾತ ಆಗಬಹುದು, ಪ್ರಪಂಚದಲ್ಲಿರೋ ನೂರ ತೊಂಬತ್ತೈದು ದೇಶಗಳ ಪೈಕಿ ಭೂಮಿಯ ಅರ್ಧದಷ್ಟು ಶುದ್ಧ ನೀರು ಕೇವಲ ಆರು ದೇಶಗಳಲ್ಲಿದೆ. ನೆನಪಿರಲಿ, ಈ ಐವತ್ತು ಪರ್ಸೆಂಟ್ ನೀರಿರೋ ದೇಶಗಳಲ್ಲಿ ಭಾರತ ಇಲ್ಲ. ಜಗತ್ತಿನ ಪಾಪ್ಯುಲೇಷನ್ನಲ್ಲಿ ನಂಬರ್ ಒನ್ ರಾಷ್ಟ್ರ ಭಾರತ ಇಲ್ಲ ಪಟ್ಟಿಲಿ. ಅಮೆಜಾನ್ ನದಿ ಇರೋ ಬ್ರೆಜಿಲ್, ಆಮೇಲೆ ರಷ್ಯಾ, ಅಮೆರಿಕ, ಕೆನಡಾ ಹಾಗೂ ಚೈನಾಗಳಲ್ಲಿ ಅತಿ ಹೆಚ್ಚು ಫ್ರೆಶ್ ವಾಟರ್ ಇದೆ. ಭಾರತ ಹತ್ತನೇ ಸ್ಥಾನದಲ್ಲಿದೆ. ನಮ್ಮದು ಏಳನೇ ದೊಡ್ಡ ದೇಶ ಆದರೂ ಕೂಡ ಇಂಡೋನೇಷ್ಯಾ, ಪೆರುಗಳಲ್ಲಿ ನಮಗಿಂತ ಹೆಚ್ಚು ಶುದ್ಧ ನೀರಿದೆ. ಪುಟ್ಟ ರಾಷ್ಟ್ರ ಪೆರು ಈ ಲಿಸ್ಟ್ನಲ್ಲಿ ಮೇಲಿರೋಕ್ಕೂ ಅಮೆಜಾನ್ ನದಿ ಕಾರಣ. ಪ್ರಪಂಚದಲ್ಲಿ ನೂರು ಕೋಟಿಗೂ ಹೆಚ್ಚಿನ ಜನರು ಶುದ್ಧ ಸುರಕ್ಷಿತವಾದ ನೀರಿಲ್ಲದೆ ಬದುಕ್ತಾ ಇದ್ದಾರೆ. ಕೆಲ ಆಫ್ರಿಕನ್ ರಾಷ್ಟ್ರಗಳಲ್ಲಿ ಒಂದು ಬಿಂದಿಗೆ ನೀರಿಗೆ ಈಗಲೂ ಹತ್ತಾರು ಕಿಲೋಮೀಟರ್ ಹೋಗುವ ಪರಿಸ್ಥಿತಿ ಇದೆ. ಮೂರು ಪಟ್ಟು ಇಳಿಯಲಿದೆ ಅಂತರ್ಜಲ. ಸ್ನೇಹಿತರೆ, ಇದನ್ನು ನಾವು ಸುಮ್ಮನೆ ಹೇಳ್ತಾ ಇಲ್ಲ. ಈಗ ಭಾರತ ಅತಿ ಹೆಚ್ಚು ಅಕ್ಕಿ, ಅತಿ ಹೆಚ್ಚು ಧಾನ್ಯಗಳನ್ನು ಉತ್ಪಾದನೆ ಮಾಡುತ್ತೆ ಅನ್ನೋ ಹಿರಿಮೆಯಲ್ಲಿದೆ. ಆದರೆ ಕೆಲ ವರ್ಷಗಳ ನಂತರ ಭಾರತದ ಬೆಳೆಗಳ ಇಳುವರಿ ಇಪ್ಪತ್ತು ಪರ್ಸೆಂಟ್ ಬಿದ್ದು ಹೋಗುತ್ತೆ ಅಂತ ಒಂದು ಸ್ಟಡಿ ಹೇಳ್ತಾ ಇದೆ. ಕಾರಣ ಕ್ಲೈಮೇಟ್ ಚೇಂಜ್ ಹಾಗೂ ಅಂತರ್ಜಲ ಮಟ್ಟ ಬೀಳ್ತಾ ಇರೋದು. ಭಾರತ ಅತಿ ಹೆಚ್ಚು ಫ್ರೆಶ್ ವಾಟರ್ ಹೊಂದಿರೋ ರಾಷ್ಟ್ರಗಳ ಪಟ್ಟಿಯಲ್ಲಿ ಹತ್ತನೇ ದೇಶ. ಆದರೆ ಅಂತರ್ಜಲ ಬಳಸೋ ದೇಶಗಳ ಲಿಸ್ಟ್ನಲ್ಲಿ ಭಾರತ ಮೊದಲ ಸ್ಥಾನದಲ್ಲಿದೆ.
ಈಗ ಟೆಂಪ್ರೇಚರ್ ಜಾಸ್ತಿ ಆಗ್ತಿರೋದ್ರಿಂದ ಬೆಳೆಗಳಿಗೆ ಇನ್ನೂ ಜಾಸ್ತಿ ನೀರು ಬೇಕು. ಹೀಗಾಗಿ ಅಂತರ್ಜಲದ ಬಳಕೆ ಹೆಚ್ಚಾಗುತ್ತೋ ಹೊರತು ಕಮ್ಮಿ ಆಗಲ್ಲ. ಭಾರತ ಸದ್ಯಕ್ಕೆ ಪ್ರಾದೇಶಿಕವಾಗಿ, ಜಾಗತಿಕವಾಗಿ ಅತಿ ಹೆಚ್ಚು ಆಹಾರ ಸಪ್ಲೈ ಮಾಡ್ತಿರೋ, ಬಳಸ್ತಿರೋ ರಾಷ್ಟ್ರಗಳಲ್ಲಿ ಬರುತ್ತೆ. ಆದರೆ ಎರಡು ಸಾವಿರದ ಐವತ್ತರ ಟೈಮ್ಗೆ ಭಾರತದ ಇಳುವರಿಯಲ್ಲಿ ಇಪ್ಪತ್ತು ಪರ್ಸೆಂಟ್ ಬಿದ್ದು ಹೋಗುತ್ತೆ. ಎರಡು ಸಾವಿರದ ಎಂಬತ್ತರ ಹೊತ್ತಿಗೆ ಅಂತರ್ಜಲದ ಮಟ್ಟ ಮೂರು ಪಟ್ಟು ಬಿದ್ದು ಹೋಗಿರುತ್ತೆ ಅಂತ ಈ ಸ್ಟಡಿ ಹೇಳ್ತಾ ಇದೆ. ನಾವಾಗ ಇರ್ತೀವಾ ಬಿಡ್ತೀವಾ ಬೇರೆ ಪ್ರಶ್ನೆ. ಈಗ ನಮಗೆ ಎಷ್ಟು ವಯಸ್ಸಾಗಿದೆ ನಮಗೆ ನಿಮಗೆ ವೀಕ್ಷಕರೆಲ್ಲದರ ಮೇಲೆ ಡಿಪೆಂಡ್ ಆಗುತ್ತೆ. ಆದರೆ ಮುಂದಿನ ಪೀಳಿಗೆಗೆ ಮರುಭೂಮಿ ಬಿಟ್ಟು ಹೋಗೋದಂತೂ ಗ್ಯಾರಂಟಿ. ನಾವು ಝೀರೋ Ground Water. ಬೆಂಗಳೂರು ಸೇರಿ ದೇಶದ ಇಪ್ಪತ್ತೊಂದು ನಗರಗಳಲ್ಲಿ ಎರಡು ಸಾವಿರದ ಇಪ್ಪತ್ತಕ್ಕೆ ಅಂತರ್ಜಲ ಮಟ್ಟ ಸೊನ್ನೆ ಆಗುತ್ತೆ ಅಂತ ಒಂದು ರಿಪೋರ್ಟ್ ಬಂದಿತ್ತು. ನಮ್ಮ ಪುಣ್ಯಕ್ಕೆ ಕಳೆದ ಎರಡು ಮೂರು ವರ್ಷಗಳಲ್ಲಿ ಸ್ವಲ್ಪ ಮಳೆ ಜಾಸ್ತಿಯಾಗಿ ಈಗಲೇ ಆ ಪರಿಸ್ಥಿತಿ ನಾವಿನ್ನೂ ಹೋಗಿಲ್ಲ. ಆದರೆ ಕಳೆದ ವರ್ಷ ಮುಂಗಾರು ಕಮ್ಮಿ ಆಗಿದ್ದರ ಇಂಪ್ಯಾಕ್ಟನ್ನು ಬೆಂಗಳೂರು ಆಲ್ರೆಡಿ ನೋಡ್ತಾ ಇದೆ. ರಾಜ್ಯದಲ್ಲಿ ಹದಿನಾಲ್ಕು ಲಕ್ಷ ಬೋರ್ವೆಲ್ಗಳು. ಸ್ನೇಹಿತರೆ, ಎರಡು ಸಾವಿರದ ಹತ್ತೊಂಬತ್ತರ ಅಂತ್ಯಕ್ಕೆ ಕರ್ನಾಟಕದಲ್ಲಿ ಭೂಮಿ ತಾಯಿ ಹೊಟ್ಟೆಗೆ ಹದಿನಾಲ್ಕು ಲಕ್ಷ ಬೋರ್ವೆಲ್ ಕೊರೆದಿದ್ದೀವಿ ನಾವು. ಅಂದರೆ ಅಂದಾಜು ಹದಿನಾಲ್ಕು ಲಕ್ಷಕ್ಕೂ ಅಧಿಕ ಬೋರ್ವೆಲ್ಗಳಿದ್ವು ಎರಡು ಸಾವಿರದ ಹತ್ತೊಂಬತ್ತಕ್ಕೆ. ಲೇಟೆಸ್ಟ್ ಡೇಟಾ ಇನ್ನಷ್ಟೇ ಬರಬೇಕು. ಇನ್ನು ನಮ್ಮ ರಾಜ್ಯದಲ್ಲಿ ವ್ಯವಸಾಯಕ್ಕೆ ಎಂಬತ್ತು ಪರ್ಸೆಂಟ್ ಬೋರ್ವೆಲ್ ನೀರನ್ನು ಬಳಸಲಾಗ್ತಾ ಇದೆ. ಕೇವಲ ಇಪ್ಪತ್ತು ಪರ್ಸೆಂಟ್ ಮಾತ್ರ ಸರ್ಫೇಸ್ ವಾಟರ್, ಅಂದರೆ ಡ್ಯಾಮ್ಗಳು, ಕೆರೆ, ಕಾಲುವೆಗಳ ಮೂಲಕ ಬಳಕೆ ಮಾಡಲಾಗ್ತಾ ಇದೆ. ಬೋರ್ವೆಲ್ಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಹೀಗಾದರೆ ಅಂತರ್ಜಲ ಪ್ರಮಾಣ ಸೊನ್ನೆ ಆಗೋದಕ್ಕೆ ಹೆಚ್ಚು ವರ್ಷಗಳು ಬೇಕಾಗಲ್ಲ. ಎರಡು ಸಾವಿರದ ಹತ್ತೊಂಬತ್ತರ ಹಿಂದಿನ ಐದು ವರ್ಷಗಳಲ್ಲೇ ಬೋರ್ವೆಲ್ಗಳ ಸಂಖ್ಯೆ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿಯಾಗಿತ್ತು. ಅಂದರೆ ಸುಮಾರು ಮೂರು ಲಕ್ಷ ಬೋರ್ವೆಲ್ಗಳನ್ನು ಆ ಐದು ವರ್ಷಗಳಲ್ಲಿ ಕೊರೆಯಲಾಗಿತ್ತು. ಈಗ ಇನ್ನೊಂದು ಮೂರು ಲಕ್ಷ ಸೇರಿಸಿ ಹದಿನೇಳು ಲಕ್ಷ ಆಗಿರ್ಬೋದು. ಇರೋ ಆರು ಕೋಟಿ ಜನರಿಗೆ ಹದಿನೇಳು ಲಕ್ಷ ಬೋರ್ವೆಲ್ಗಳು, ಅಂದರೆ ಸುಮಾರು ಮೂವತ್ತೈದು ಜನರಿಗೆ ಒಂದು ಬೋರ್ವೆಲ್. ಈ ರೇಂಜ್ಗೆ ನಾವು ಅಂತರ್ಜಲದ ಶೋಷಣೆ ಮಾಡ್ತಾ ಇದ್ದೀವಿ. ಅಂತರ್ಜಲ ಕಾಪಾಡೋದು ಹೇಗೆ? ಬೆಂಗಳೂರಂತ ನಗರಗಳ ಸಮಸ್ಯೆಗಳಿಗೆ ಏನು ಮಾಡ್ಬೋದು ಅಂತ ಕಳೆದ ವರದಿಯಲ್ಲಿ ನೋಡಿದ್ವಿ ನಾವು ಈ ವರದಿಯಲ್ಲಿ. ಆದರೆ ಅಂತರ್ಜಲ ಅತಿ ಹೆಚ್ಚು ಬಳಕೆಯಾಗ್ತಿರೋದು ಗ್ರಾಮೀಣ ಪ್ರದೇಶಗಳಲ್ಲಿ ವ್ಯವಸಾಯಕ್ಕೆ. ಆದರೆ Ground Water ರೀಚಾರ್ಜ್ ಮಾಡೋಕೆ ಕ್ರಮಗಳನ್ನು ನಗರಗಳಲ್ಲೂ ತಗೋಬೇಕು, ಹಳ್ಳಿಗಳಲ್ಲೂ ತಗೋಬೇಕು. ಈಗಿನ ವ್ಯವಸಾಯದ ಪದ್ಧತಿ ಹೇಗಾಗಿದೆ ಅಂದರೆ, ಜಮೀನನ್ನ ಒಂದಿಂಚು ಬಿಡದಂಗೆ ಟ್ರ್ಯಾಕ್ಟರ್ ಬಳಸಿ ಉಳುಮೆ ಮಾಡೋದು, ಚೂರು ಜಾಗ ವೇಸ್ಟ್ ಆಗಬಾರದು ಅಂತ ನಾಟಿ ಮಾಡೋದು, ಒಂದು ವರ್ಷ ಪೂರ್ತಿ ಅದಕ್ಕೆ ಬೋರ್ವೆಲ್ನಲ್ಲಿ ನೀರು ತೆಗೆದು ಹಾಯಿಸೋದು. ಹೀಗೆ ಮಾಡೋರಿಗೆಲ್ಲ ನಮ್ದೊಂದು ಪ್ರಶ್ನೆ ಇದೆ. ಯಾವುದೇ ಬೆಳೆ ಆದರೂ ನಿಮ್ಮ ಜಮೀನಿನಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ಭೂಮಿಯನ್ನು ಬಳಸಿ ನಾಟಿ ಮಾಡಿ ಬೋರ್ ನೀರು ಬಳಸಿ ವ್ಯವಸಾಯ ಮಾಡೋರಿಗೆ ಈ ಪ್ರಶ್ನೆ. ಒಂದು ವೇಳೆ ಐದು ವರ್ಷ ಕಂಟಿನ್ಯೂಸ್ ಆಗಿ ಮಳೆ ಬರಲಿಲ್ಲ ಅಂದರೆ ನಿಮ್ಮ ಬೋರ್ವೆಲ್ನಲ್ಲಿ ನೀರು ಅದೇ ಪ್ರಮಾಣದಲ್ಲಿ ಸಿಗುತ್ತಾ? ಒಂದು ವರ್ಷ ಮಳೆ ಕಮ್ಮಿ ಆಗಿರೋದಕ್ಕೇನೆ ಬೋರ್ವೆಲ್ಗಳೆಲ್ಲ ಬತ್ತು ಹೋಗ್ತಿವೆ. ಐದು ವರ್ಷ ಮಳೆ ಬರಲಿಲ್ಲ ಅಂದರೆ ನೀರು ಕೊಡ್ತಾವ?
ಇದು ನಮ್ಮ ಪ್ರಶ್ನೆ. ಹಾಗಿದ್ರೆ ಏನು ಮಾಡಬೇಕು ಅಂತ ನೀವು ಕೇಳ್ಬೋದು. ಇದನ್ನ ಎಷ್ಟು ಜನ ಫಾಲೋ ಮಾಡ್ತಾರೋ ಗೊತ್ತಿಲ್ಲ, ಆದ್ರೆ ಹೇಳೋದು ನಮ್ಮ ಕೆಲಸ, ಹೇಳ್ತಾ ಇದೀವಿ. ಮಳೆ ನೀರು ಕೊಯ್ಲು. ಮಳೆಗಾಲದಲ್ಲಿ ಹೆಚ್ಚಿನ ನೀರು ಜಮೀನಲ್ಲಿ ನಿಲ್ಲಬಾರದು ಅಂತ ಏರಿಯನ್ನ ಕಿತ್ತಾಕಿರ್ತೀರಿ. ಅದರ ಮೂಲಕ ನೀರೆಲ್ಲ ನಿಮ್ಮ ಜಮೀನಿನಿಂದ ಆಚೆ ಹೋಗುತ್ತೆ. ಪ್ರಕೃತಿ ನೀರು ಕೊಟ್ಟಾಗ ನೀವು ಅದನ್ನ ಆಚೆ ಕಳಿಸಿ ಬರಗಾಲದಲ್ಲಿ ಬೋರ್ವೆಲ್ ಖಾಲಿ ಆಯಿತು ಅಂದ್ರೆ ಪ್ರಯೋಜನ ಇಲ್ಲ. ಸ್ನೇಹಿತರೆ, ಕೆಲವರು ಮಳೆ ನೀರನ್ನ ಎಷ್ಟು ಎಫೆಕ್ಟಿವ್ ಆಗಿ ಬಳಸ್ತಾರೆ ಅಂದ್ರೆ ಅವರ ಜಮೀನಿಗೆ ಬಿದ್ದ ಒಂದು ಹನಿ ನೀರನ್ನು ಅವರು ಆಚೆ ಹೋಗೋಕ್ ಬಿಡಲ್ಲ. ಟ್ರೆಂಚ್ಗಳನ್ನು ಮಾಡಿ, ಇಂಗು ಗುಂಡಿಗಳನ್ನು ಮಾಡಿ, ಮಳೆ ನೀರೆಲ್ಲ ಅಲ್ಲಿಗೆ ಬಂದು ಸೇರೋ ಥರ ಮಾಡಿ ನೀರನ್ನು ತಮ್ಮ ಜಮೀನುಗಳಲ್ಲೇ ಇಂಗೋ ರೀತಿ ಮಾಡಿರ್ತಾರೆ. ವ್ಯವಸಾಯ ಮಾಡೋರು ಹೇಗೆಲ್ಲ ನೀರನ್ನ ಸಂಗ್ರಹ ಮಾಡ್ಬೋದು ಅಂತ ತುಂಬಾ ಮೆಥಡ್ಸ್ ಇವೆ. ನೀವು ತಜ್ಞರ ಸಲಹೆ ಪಡೆದದನ್ನು ಫಾಲೋ ಮಾಡೋ ಮನಸ್ಸು ಮಾಡಬೇಕಷ್ಟೇ. ನಗರಗಳಲ್ಲಂತೂ ಅದಕ್ಕೆಲ್ಲ ಚಾನ್ಸೇ ಇಲ್ಲ. ಇಲ್ಲಿ ಎಲ್ಲವನ್ನು ಅವೈಜ್ಞಾನಿಕವಾಗಿ ಕಟ್ಟಿ ನಿಲ್ಲಿಸಲಾಗಿದೆ. ಕಾಂಕ್ರೀಟ್ ಹಾಕಿ ತೆರೇಸ್ ಮಾಡಿ ಚಂದ ಮಾಡಿಡ್ಲಾಗಿದೆ. ಆದರೆ ಗ್ರಾಮೀಣ ಪ್ರದೇಶಗಳಲ್ಲಿ ಯುವಕರು, ಯುವ ರೈತರು ಮಳೆ ನೀರನ್ನು ನಿಮ್ಮ ನಿಮ್ಮ ಜಮೀನುಗಳಲ್ಲಿ ಇಂಗೋ ರೀತಿ ಮಾಡಿ ವ್ಯವಸ್ಥೆ ಮಾಡಿಕೊಂಡ್ರೆ ನಿಮಗೆ ಒಳ್ಳೆಯದು. ನಿಮ್ಮ ಭೂಮಿಯ ನಾಲ್ಕರಿಂದ ಐದು ಪರ್ಸೆಂಟ್ ಭೂಮಿಯಲ್ಲಿ ಟ್ರೆಂಚ್ಗಳನ್ನು ಮಾಡಿ, ತಗ್ಗು ಪ್ರದೇಶಗಳಲ್ಲಿ ಇಂಗು ಗುಂಡಿಗಳನ್ನು ಮಾಡಿ, ಇದರಿಂದ ನಿಮ್ಮ ಬೋರ್ವೆಲ್ಗಳು ಕೂಡ ರೀಚಾರ್ಜ್ ಆಗಿ ಬೇಸಿಗೆಯಲ್ಲಿ ನಿಮಗೆ ಹೆಲ್ಪ್ ಆಗ್ಬೋದು. ಅದನ್ನು ಬಿಟ್ಟು ನಾನ್ನೂರು ಅಡಿ ಬೋರ್ವೆಲ್ನಲ್ಲಿ ನೀರು ಕಮ್ಮಿ ಆಯಿತು ಅಂತ ಇನ್ನೊಂದು ಆರುನೂರು ಅಡಿ ಬೋರ್ವೆಲ್ ತೆಗೆಸೋದು ಅವೈಜ್ಞಾನಿಕ. ಅದರಲ್ಲೂ ನೀರು ಕಮ್ಮಿ ಆದರೆ ಇನ್ನು ಎಂಟುನೂರು ಅಡಿ ತೋಡ್ಸೋದ, ಆಮೇಲೆ ಸಾವಿರ ಅಡಿ ತೋಡ್ಸೋದ. ಸ್ನೇಹಿತರೆ, ಅದೆಲ್ಲ ಸೊಲ್ಯೂಷನ್. ಒಂದು ಹಳ್ಳಿ ಜನರೆಲ್ಲ ಸೇರಿಕೊಂಡು ಈ ರೀತಿ ಇಂಗು ಗುಂಡಿಗಳನ್ನು ಹಳ್ಳಿಯ ಎಲ್ಲ ಕಡೆ ನಿರ್ಮಾಣ ಆಗೋ ರೀತಿ ನೋಡಿಕೊಂಡ್ರೆ, ಮಳೆ ನೀರನ್ನು ಇಂಗಿಸ್ಕೊಂಡ್ರೆ ಅವ್ರ ಊರಲ್ಲಿ ಆ ಊರಿನ ಸರಾಸರಿ ಅಂತರ್ಜಲ ಮಟ್ಟ ನಾನ್ನೂರು ಅಡಿಯಿಂದ ಮುನ್ನೂರು ಇನ್ನೂರಕ್ಕೆ ಬರೋಕೆ ಹೆಚ್ಚು ಟೈಮ್ ಬೇಕಾಗಲ್ಲ. ಜೊತೆಗೆ ಬೆಳೆಗಳಿಗೆ ಬಿಸಿಲು ಬೇಕು ಅಂತ ಜಮೀನನ್ನ ನುಣ್ಣಗೆ ಮಟ್ಟ ಮಾಡಿ ಇಡೋದ್ರ ಬದಲು ಬಾರ್ಡರ್ಗಳಲ್ಲಾದರೂ ಮರಗಳನ್ನು ಬೆಳೆಸಬೇಕು. ಮರಗಳಿದ್ರೇನೆ ಹಸಿರಿರೋದು, ಭೂಮಿಯಲ್ಲಿ ನೀರು ನಿಲ್ಲೋದು. ನೀವು ಹತ್ತಾರು ಎಕರೆ ಒಡೆಯರಾದರೆ ಸ್ವಲ್ಪ ಭಾಗದಲ್ಲಿ ಹತ್ತು ಹದಿನೈದು ಗುಂಟೆ ಜಾಗದಲ್ಲಿ Natural Farming ಮಾಡಿ, ಅಲ್ಲಿ ಎಲ್ಲ ರೀತಿಯ ಮರಗಳನ್ನು ಬೆಳೆಸಿ. ಅವುಗಳ ಎಲೆಗಳಿಂದ ನಿಮಗೆ ನ್ಯಾಚುರಲ್ ಗೊಬ್ಬರನೂ ಸಿಗುತ್ತೆ, ಭೂಮಿಗೆ ನೀರು ಹಿಡಿದಿಟ್ಟುಕೊಳ್ಳೋ ಸಾಮರ್ಥ್ಯ ಕೂಡ ಬರುತ್ತೆ. ಬೆಂಗಳೂರಂಥ ನಗರ ಪ್ರದೇಶದಲ್ಲಿ ತೊಂಬತ್ಮೂರು ಪರ್ಸೆಂಟ್ ಕಾಂಕ್ರೀಟೇ ಮುಚ್ಚೋಗಿರೋದ್ರಿಂದ ಇಲ್ಲಿ ಮಳೆ ನೀರು ಕೊಯ್ಲು, ಕೆರೆಗಳ ಪುನರುಜ್ಜೀವನ ಬಿಟ್ಟರೆ ಬೇರೆ ದಾರಿ ಇಲ್ಲ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.